ಬೆಂಗಳೂರು ಉತ್ತರ ತಾಲೂಕು ಹುಸ್ಕೂರಿನಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಮೆ ಲೋಕಾರ್ಪಣೆ. ಹುಸ್ಕೂರು ಪಂಚಾಯಿತಿ ಜನಪ್ರಿಯ ಅಧ್ಯಕ್ಷ ಸೈದಾಮಿಪಾಳ್ಯ ರಮೇಶ್ ನೇತೃತ್ವದಲ್ಲಿ ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆಗೊಂಡಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ, ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿರವರು ಭಾಗಿಯಾಗಿದ್ದರು. ಹುಸ್ಕೂರು ಪಂಚಾಯಿತಿ ಅಧ್ಯಕ್ಷ ಸೈದಾಮಿಪಾಳ್ಯ ರಮೇಶ್ ರವರನ್ನು ಹಾಡಿ ಹೊಗಳಿದ ಡಾಕ್ಟರ್ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿ. ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತೆಯರು ಹಾಗೂ ಪಂಚಾಯಿತಿಯ ಸಿಬ್ಬಂದಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿ ಮಾತನಾಡಿ, ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸೈದಾಮಿಪಾಳ್ಯ ರಮೇಶ್ ಅವರು ಏನೇ ಮಾಡಿದರೂ ಶ್ರದ್ಧೆ ಹಾಗೂ ಬದ್ಧತೆಯಿಂದ ಮಾಡುತ್ತಾರೆ. ಇಂದು ಕೆಂಪೇಗೌಡ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಬೆಂಗಳೂರು ಜಿಲ್ಲೆಯಲ್ಲಿ ಅತ್ಯುತ್ತಮ ಪಂಚಾಯಿತಿಯ ಕಟ್ಟಡವನ್ನು ಕಟ್ಟಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಒಂದೇ ಸೂರಿನಡಿಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗಬೇಕು ಎಂದು ಪ್ರಾಮಾಣಿಕವಾಗಿ ಸೇವೆಯನ್ನ ಸೈದಾಮಿಪಾಳ್ಯ ರಮೇಶ್ ಅವರು ಸಲ್ಲಿಸುತ್ತಿದ್ದಾರೆ. ಅವರಿಗೆ ಶುಭವಾಗಲಿ ಎಂದರು.
A generation to go to the library only for two generation, that generation is going to be spoiled ಅಂತ. ಅರ್ಥ ಏನು ಗೊತ್ತಾ? ಲೈಬ್ರರಿ ಕೇವಲ ಪುಸ್ತಕಗಳನ್ನ ತುಂಬಿರ್ತಕ್ಕಂಥ ಗ್ರಂಥ ಬಿಲ್ಡಿಂಗ್ ಅಲ್ಲ ಅದು. ಜ್ಞಾನವನ್ನು ತುಂಬಿರ್ತಕ್ಕಂಥ, ಇತಿಹಾಸವನ್ನು ತುಂಬಿರ್ತಕ್ಕಂಥ, ಸಂಸ್ಕೃತಿನ ತುಂಬಿರ್ತಕ್ಕಂಥ ಒಂದು ಮಹಾನ್ ಜ್ಞಾನ ಭಂಡಾರ ಅದು. ಅಂತಹ ಜಾಗಕ್ಕೆ ನಾವು ಹೋಗದಲ್ಲೇ ಹೋದದ್ದೇ ಆದರೆ ಅಂತಹ ಒಂದು ಪರಂಪರೆ ಕೇವಲ 2-3 ಜನ್ರೇಷನ್ನಲ್ಲೇ ನಾಶ ಆಗಿ ಹೋಗುತ್ತಂತೆ. ಅದಕ್ಕೆ ಅದನ್ನು ತಿಳ್ಕೊಂಡು ನಮ್ಮ ಜನಗಳಿಗೆ ಇತಿಹಾಸವನ್ನು, ಸಂಸ್ಕೃತಿಯನ್ನು, ಧರ್ಮವನ್ನು, ಆಧ್ಯಾತ್ಮಿಕತೆಯನ್ನು, ಆರ್ಥಿಕತೆಯನ್ನು, ಸರ್ವಾಂಗೀಣವಾಗಿರ್ತಕ್ಕಂಥ ಜ್ಞಾನವನ್ನು ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ತೆರನಾಗಿರ್ತಕ್ಕಂಥ ಪುಸ್ತಕಗಳನ್ನ ಅಲ್ಲಿ ಇಟ್ಟಿದ್ದಾರೆ. ನಾನು ಬಂದಾಗ ಒಂದೆರಡು ಪುಸ್ತಕ ತೊಗೊಂಡು ಹೋಗಿದ್ದೆ. ಓಕೆ, ಹಾಗಾಗಿ ನೀವು ಸಮಯ ಸಿಕ್ಕಾಗ ಹೋಗಿ ಕುಳಿತುಕೊಂಡು ಲೈಬ್ರರಿನಲ್ಲಿ ಸ್ವಲ್ಪ ಓದಿ ಜ್ಞಾನವನ್ನು ತಿಳ್ಕೊಳ್ಳಿ, ಹೆಚ್ಚಿಸ್ಕೊಳ್ಳಿ. ಹಾಗಾಗಿ ಆ ಜ್ಞಾನದಿಂದ ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಜ್ಞಾನವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಊಟ ಕೊಟ್ಟರೆ ಸಾಕಾಗೋದಿಲ್ಲ, ದೇಹ ಬೆಳೆಯುತ್ತೆ, ಮನಸ್ಸಿಗೆ ಒಂದಿಷ್ಟು ವಿಚಾರಗಳನ್ನ ಕೂಡ ಕೊಡಬೇಕಾಗುತ್ತೆ. ನೀವು ವಿಚಾರಗಳನ್ನ ಕೊಡಬೇಕಾದ್ರೆ ನಿಮ್ಮಲ್ಲೇನೋ ಇರಬೇಕಲ್ಲ, ಅದಕ್ಕೋಸ್ಕರ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸುಂದರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಕೆಂಪೇಗೌಡರು ಮತ್ತು ಅವರ ಮಂಟಪ ಈ ಭಾಗದಲ್ಲಿರ್ತಕ್ಕಂಥ.
ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆ ವ್ಯಕ್ತಿ ಏನೇ ಮಾಡಿದ್ರು ಕೂಡ ಅತ್ಯಂತ ಶ್ರದ್ಧೆಯಿಂದ ಮತ್ತು ಬದ್ಧತೆಯಿಂದ ಮಾಡುವಂತ ಒಂದು ವ್ಯಕ್ತಿತ್ವ ನಮ್ಮ ರಮೇಶ್ ಅವರು.
ಕೆಂಪೇಗೌಡರ ಪ್ರತಿಮೆಯನ್ನ ಕಳೆದ ಸರಿ ಸ್ಥಾಪನೆ ಮಾಡಬೇಕು ಹಾಗೆ ಅಂತೇಳಿ ಅಂದ್ಕೊಂಡು ಇವತ್ತು ಅದಕ್ಕೆ ಒಂದು ವಿಸ್ತೃತ ರೂಪವನ್ನು ಕೊಟ್ಟು ಕೆಂಪೇಗೌಡರ ಪ್ರತಿಮೆಯನ್ನು ಲೋಕಾರ್ಪಣೆಗೊಳಿಸುವಂಥ ಕೆಲಸವನ್ನು ರಮೇಶ್ ಅವರು ಮತ್ತು ಅವರೆಲ್ಲ ಸ್ನೇಹಿತರು, ನಮ್ಮ ಹುಸ್ಕೂರಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಮಾಡಿದ್ದಾರೆ. ನಾವು ಕಳೆದ ಕೆಲವು ತಿಂಗಳುಗಳಿಂದ ಬಂದಾಗ ನನಗೆ ಭಾಳ ಸಂತೋಷ ಅನಿಸಿತು ಅಂತ ಹೇಳಿದ್ರೆ, ನಾಡ ಕಚೇರಿಯಿಂದ ಹಿಡಿದು VSSL ಸೊಸೈಟಿಯಿಂದ ಹಿಡಿದು ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯಾಲಯದಿಂದ ಹಿಡಿದು ಸ್ವಾಮಿಗಳು ಹೇಳಿದ ರೀತಿಯಲ್ಲಿ ಗ್ರಂಥಾಲಯದಿಂದ ಹಿಡಿದು ಈಗಲೂ ಕಂಪ್ಯೂಟರ್ ಟ್ರೈನಿಂಗ್ ಕೊಡಬೇಕು ಹಾಗೆ ಅಂತೇಳಿ ಒಂದು 10 ಕಂಪ್ಯೂಟರ್ನು ಕೂಡ ಈಗಾಗಲೇ ಸೆಟಪ್ ಮಾಡಿದ್ದಾರೆ. ಆ ರೀತಿಯ ಒಂದು ಇಡೀ ನಮ್ಮ ಸರ್ಕಾರಗಳ ಅಷ್ಟು ಕಚೇರಿಗಳ ಕಾರ್ಯಾಲಯವನ್ನು ಒಂದು ಸಮುಚ್ಚಯದೊಳಗೆ, ಒಂದು ಕಾಂಪ್ಲೆಕ್ಸ್ನ ಅಡಿಗೆ ತಂದು ಅಲ್ಲಿ ಒಂದೇ ಸೂರಿನಡಿಯಲ್ಲಿ ಎಲ್ಲ ಸೇವೆಗಳು ದೊರೆಯಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಇದು ಬಹುಶಃ ಬಹಳ ಅಪರೂಪದ್ದು ಮತ್ತು ಸರ್ಕಾರ ಕೂಡ ಇದು ಮಾದರಿ ಆಗುವಂಥ ಅಂಥ ಕೆಲಸವನ್ನ ನಮ್ಮ ರಮೇಶ್ ಅವರು ಮಾಡ್ತಾ ಇದ್ದಾರೆ. ಅವರು ರಾಜಕೀಯ ಮಾಡೋದಕ್ಕಿಂತ ಒಬ್ಬ ಸಮಾಜ ಸೇವಕ ಆಗಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಸಮಾಜಕ್ಕೆ ಏನಾದರೂ ನಾನು ಮಾಡಬೇಕು ಅನ್ನುವಂಥ ಒಂದು ತುಡಿತ. ಅವರೇನು ಆಗರ್ಭ ಶ್ರೀಮಂತರಾಗಿ ಏನು ಹುಟ್ಟಲಿಲ್ಲ, ಆದರೆ ಅವರ ವ್ಯಕ್ತಿತ್ವ ಗುಣಗಳಿಂದ ಇವತ್ತು ದೇವರವರು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ಸದ್ವಿನಿಯೋಗ ಮಾಡುವಂಥ, ಸದ್ಬಳಕೆ ಮಾಡುವಂಥ, ಅವರಲ್ಲಿರುವಂಥ ಸಂಪತ್ತನ್ನು ಸದ್ಬಳಕೆ ಮಾಡುವಂಥ ಕೆಲಸವನ್ನು ರಮೇಶ್ ಅವರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಈ ಥರದ ಸೇವೆಯನ್ನು ಮಾಡಲಿಕ್ಕೆ ಕೊಡಲಿ ಆಗಿ ಅಂತೇಳಿ ಹಾರೈಸ್ತಾರೆ.
ಒಂದು ಪ್ರತಿಮೆ ನಿರ್ಮಾಣ ಕಾರ್ಯ ಅದು ಆಲ್ರೆಡಿ ಒಂದು ವರ್ಷದಿಂದನೇ ನಾವು ಮಾಡಿದ್ವಿ. ಹಂಗೆ ಗ್ರಾಮ ಪಂಚಾಯತಿ ಉದ್ಘಾಟನೆ ಕೂಡ ಅದ್ರ ಜೊತೆಗೆ ಮಾಡಿದ್ವಿ. ಇವತ್ತು ನಾವು ಅದನ್ನು ಪರಿಪೂರ್ಣವಾಗಿ ಅದಕ್ಕೆ ಏನು ವ್ಯವಸ್ಥೆ ಆಗಬೇಕು ಅದನ್ನು ಎಲ್ಲ ವ್ಯವಸ್ಥೆ ಮಾಡಿ ಒಂದು ಪೂಜೆ ಇಟ್ಕೊಳ್ಳೋಣ, ಜಯಂತಿ ಇಟ್ಕೊಳ್ಳೋಣ ಹಂಗೆ ಅಂತ ಹೇಳಿ ಎಲ್ಲ ಮಾತಾಡಿದಾಗ ನಮ್ಮ ಶ್ರೀಗಳು ನಾನು ಬರ್ತೀನಿ ಅಂತ ಅವರೇ ಇಂಥ ದಿನ ಮಾಡಿ ಅಂತ ಹೇಳಿದಾಗ ನಾವು ಎಲ್ಲರೂ ಸೇರಿ ಇಡೀ ಗ್ರಾಮದ ಎಲ್ಲ ಪ್ರತಿಯೊಬ್ಬರು ಸೇರಿಬಿಟ್ಟು ಇಡೀ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಸದ್ಯದಲ್ಲೇ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣ ಕೂಡ ಈಗ ಸದ್ಯದಲ್ಲೇ ಬರ್ತಾರೆ.
ಸರ್, ಎಷ್ಟು ಅಡಿ?
ಖರ್ಚು ವೆಚ್ಚಕ್ಕಿಂತ ಪುತ್ಥಳಿ ಚೆನ್ನಾಗದ. ಅದು 8 ಅಡಿ ಪುತ್ಥಳಿ.
ಎಷ್ಟು ಅಡಿ, ಎಷ್ಟು ಅಡಿ ಸರ್?
ಶ್ರೀಗಳು ಹೇಳ್ತಾ ಇದ್ರು, ರಾಜಕೀಯ ಮಾಡಕ್ಕೆ ರಮೇಶ್ ಅವರು ಬಂದಿಲ್ಲ, ಸಮಾಜ ಸೇವೆಗೋಸ್ಕರ ಬಂದಿದ್ದಾರೆ ಅಂತ ಪರದೇವರು.
ಹೌದು, ಯಾವತ್ತೂ ಇಲ್ಲ, ರಾಜಕೀಯ ಮಾಡೋಕ್ಕಂತೂ ಬಂದಿಲ್ಲ. ಆಮೇಲೆ ಯಾವುದು ಅಡಿಕ್ಟು ಆಗಿಲ್ಲ. ಒಂದು ಸಮಾಜಮುಖಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಆ ಕೆಲಸ ಗುರುತರವಾಗಿರಬೇಕು, ಮುಂದೆ ಫ್ಯೂಚರ್ಗೆ ಅದು ಬಳಕೆ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ.
ಇಂಥ ಸಮಾಜ.